ಇತ್ತ ಡ್ರೋನ್ ಪ್ರತಾಪ್ ಅವರ ತಂದೆ ಬಿಗ್ ಬಾಸ್ ಮನೆಗೆ ಬಂದು ವಿನಯ್ಗೆ ಫುಲ್ ಕ್ಲಾಸನ್ನು ಕೂಡ ತೆಗೆದುಕೊಂಡ್ರು ಅಂತ ಹೇಳ್ಬೋದು. ಅವರು ಫುಲ್ ಕ್ಲಾಸನ್ನು ತೆಗೆದುಕೊಂಡು ಡ್ರೋನ್ ಪ್ರತಾಪ್ ಅವರ ತಂದೆ ಸಾಕಷ್ಟು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ನನ್ನ ಮಗನ ಸುದ್ದಿಗೆ ನೀನು ಬರಬೇಡ, ನಿಂದು ಎಷ್ಟಿದೆ ನೀನು ಎಷ್ಟು ನೋಡ್ಕೊಂಡು ನೀನು ನಿನ್ನ ದಾರಿಗೆ ನನ್ನ ಮಗನ ಬಂದಿದ್ದಾನ, ಯಾಕೆ ನನ್ನ ಮಗನ ಹೊರಗಡೆ ಇರೋಂಥ ವಿಷಯಗಳಲ್ಲಿ ಮಾತಾಡ್ತಿದ್ಯಾ? ಜನ ಅವನ್ನೆಲ್ಲ ಬಿಟ್ಟಾಕಿ ಆ ಥರ ಒಂದು ಒಳ್ಳೆ ದಾರಿಯನ್ನು ನೋಡಿ ಇವತ್ತು ಖುಷಿ ಪಡ್ತಿದ್ದಾರೆ. ಆದರೆ ನೀನು ಈ ಥರ ನಡ್ಕೊಳ್ತಿರೋದು, ಮಾತಾಡ್ತಿರೋದು ನಿನ್ನ ಜನವನ್ನು ಸಣ್ಣತನವಾಗಿ ತೋರಿಸುತ್ತೆ. ಜನಕ್ಕೆ ನನ್ನ ಮಗ ವಿಲನ್ ಆಗೋದಿಲ್ಲ, ನೀನೇ ವಿಲನ್ ಆಗ್ತಿರೋದು, ಅರ್ಥ ಮಾಡ್ಕೋ. ನಿನಗೇನಕ್ಕೆ ಇವೆಲ್ಲ ಅರ್ಥ ಆಗೋದಿಲ್ಲ? ಇವತ್ತು ನಾನು ಎರಡನೇ ಬಾರಿಗೆ ಬಿಗ್ ಬಾಸ್ ಮನೆಯೊಳಗೆ ಯಾರಿಗಾರು ಬಿಟ್ಟಿದ್ದಾರಾ ಹೇಳು. ನಾನು ಬಂದಿದ್ದೀನಿ ಅಂತಂದರೆ ನಾನು ಯಾರ ಕಡೆಯಿಂದ ಬಂದಿದ್ದೀನಿ ಅಂತ ಯೋಚನೆ ಮಾಡು, ನಂತರ ನೀನು ಮಾತಾಡ್ಬೋದು ಅಂತಲೂ ಕೂಡ ಹೇಳಿದ್ದಾರೆ. ಹೌದು, ಸುದೀಪ್ ಅಣ್ಣಂಗೆ ನಾನು ಕೇಳಿಕೊಂಡೆ, ನನ್ನ ಮಗನಿಗೆ ಇಷ್ಟೊಂದು ಹಿಂಸೆ ದಯವಿಟ್ಟು ಕಳಿಸ್ಕೊಟ್ಬಿಡಿ, ಇಲ್ಲಾಂದ್ರೆ ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಹಾಗೆ ಕೇಳಿದ್ದಕ್ಕೆ ಸುದೀಪ್ ಅಣ್ಣ ದೊಡ್ಡ ಮನಸ್ಸು ಮಾಡಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಅದಕ್ಕೆ ನನಗೆ ಬಂದು ತುಂಬಾ ಕ್ಲಾರಿಫೈ ಕೊಡ್ತಾ ಇದ್ದೀನಿ. ಇನ್ನಿರೋದೇ ಸ್ವಲ್ಪ ದಿನ, ದಯವಿಟ್ಟು ಈ ಥರ ನಡ್ಕೊಳ್ಳೋದನ್ನು ಬಿಟ್ಟು ಆಡೋದ್ರ ಕಡೆ ಗಮನ ಕೊಟ್ಟು ಹೇಗೆ ನ್ಯಾಯವಾಗಿ ಗೆಲ್ಲಬೇಕು ಅನ್ನೋದ್ರ ಕಡೆ ಯೋಚನೆ ಮಾಡು. ನನ್ನ ಮಗ ಗೆದ್ದರೂ ಒಂದೇ, ಸೋತರೂ ಒಂದೇ ನಮಗೆ ಅಂತ ಹೇಳಿ ಖಡಕ್ಕಾಗಿ ಹೇಳೋಗಿದ್ದಾರೆ.